Three six nine cab cab your way every day, safe, reliable and on time. ತಾಲೂಕಿನ ಪೋತ್ನಾಳು ಸಿಂಧನೂರು ರಸ್ತೆಯಲ್ಲಿ ತಾಲೂಕಿನ ವಿವಿಧ ರೈತ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಮಾನ್ವಿ ಮತ್ತು ಸಿಂಧನೂರು ತಾಲೂಕಿನ ವಿವಿಧ ಗ್ರಾಮಗಳ ರೈತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಸಿಂಧನೂರು ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಹಾಗೂ ಮಾನ್ವಿ ಉಪ ತಹಸೀಲ್ದಾರ್ ವಿರೂಪಣ್ಣ ಅವರ ಮೂಲಕ ಮನವಿ ಸಲ್ಲಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಗಿ ಮಾತನಾಡಿದರು. ಮುಂಗಾರು ಹಂಗಾಮಿನಲ್ಲಿ ಜೋಳ ಬೆಳೆದ ರೈತರು ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ತಾವು ಬೆಳೆದ ಜೋಳವನ್ನು ಮಾರಾಟ ಮಾಡುವುದಕ್ಕೆ ನೋಂದಾಯಿಸಿದ ನಂತರ ಖರೀದಿ ಕೇಂದ್ರಗಳ ಮೂಲಕ ಸರ್ಕಾರವು ರೈತರಿಂದ ಜೋಳವನ್ನು ಖರೀದಿಸುವುದಕ್ಕೆ ಸಾಕಷ್ಟು ವಿಳಂಬ ಮಾಡಿರುವುದಲ್ಲದೆ ಇನ್ನೂ ಕೂಡ ರೈತರಿಂದ ಪೂರ್ಣ ಪ್ರಮಾಣದಲ್ಲಿ ಜೋಳವನ್ನು ಖರೀದಿ ಮಾಡದೇ ಇರುವುದರಿಂದ ರೈತರಿಗೆ ಸಾಕಷ್ಟು ನಷ್ಟವಾಗುತ್ತಿದೆ. ಹಿಂಗಾರು ಹಂಗಾಮಿನ ಜೋಳದ ಬೆಳೆ ಕೂಡ ಕಟಾವು ಮಾಡಿ ನಾಲ್ಕು ತಿಂಗಳು ಕಳೆದಿದ್ದರೂ ಕೂಡ ಇನ್ನು ಹಿಂಗಾರು ಹಂಗಾಮಿನ ಜೋಳವನ್ನು ಖರೀದಿ ಮಾಡುವುದಕ್ಕೆ ರೈತರಿಂದ ನೋಂದಣಿ ಮಾಡಿಕೊಳ್ಳುವುದಕ್ಕೆ ಮುಂದಾಗದೇ ಇರುವುದರಿಂದ ರೈತರಿಗೆ ತೀವ್ರವಾದ ಸಂಕಷ್ಟ ಎದುರಾಗಿದೆ. ಆದ್ದರಿಂದ ಕೂಡಲೇ ರೈತರ ಜೋಳ ಖರೀದಿ ನೋಂದಣಿಯನ್ನು ಪ್ರಾರಂಭಿಸುವುದಕ್ಕೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ರೈತರು ತಾವು ಬೆಳೆದ ಜೋಳವನ್ನು ಮಾರಾಟ ಮಾಡುವುದಕ್ಕೆ ಖರೀದಿ ಕೇಂದ್ರಗಳಿಗೆ ತಂದ ಸಮಯದಲ್ಲಿ ಗೋಡನ್ನಲ್ಲಿರುವ ಗ್ರೇಡರ್ಗಳು ವಿನಾಕಾರಣ ರೈತರಿಗೆ ತೊಂದರೆ ನೀಡುತ್ತಿರುವುದನ್ನು ತಪ್ಪಿಸಬೇಕು. ಜೋಳ ಖರೀದಿ ಕೇಂದ್ರಗಳಲ್ಲಿ ತೂಕದ ಯಂತ್ರಗಳನ್ನು ಹೆಚ್ಚಿಸಬೇಕು. ರಾಜ್ಯ ಸರ್ಕಾರವು ರೈತರಿಗೆ ಮಾರಕವಾದ ಕೃಷಿ ಕಾಯ್ದೆ, ಜಾನುವಾರು ಕಾಯ್ದೆ, ಎಪಿಎಂಸಿ ಕಾಯ್ದೆಗಳನ್ನು ಕೈಬಿಡಬೇಕು. ರೈತರ ಪಂಪ್ಸೆಟ್ಗಳಿಗೆ ಡಿಜಿಟಲ್ ಸ್ಮಾರ್ಟ್ ಮೀಟರ್ ಅಳವಡಿಸುವುದನ್ನು ಕೈಬಿಡಬೇಕು. ವಿದ್ಯುತ್ ಖಾಸಗೀಕರಣ ಕೈಬಿಡಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಶೀಘ್ರವೇ ಸಾಗುವಳಿ ಚೀಟಿಯನ್ನು ನೀಡಬೇಕು.
ಎರಡನೇದ್ದು, ಇಲ್ಲೇ ಗ್ರೇಡರ್ಗಳಿಗೆ ಈಗ ತಾವೇ ಹೇಳಿದ್ರಿ ಒಂದ್ ಪರ್ಸೆಂಟ್ ನುಸಿ ಇದ್ರು ನಡೀತೆ ಅಂತೇಳಿ. ನಾಲ್ಕು ತಿಂಗಳಾಗೈತೆ, ನಮ್ಮ ನುಸಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಗಿರ್ತೈತೆ. ಅರ್ಥ ಮಾಡ್ಕೊಳ್ರಿ. ಈ ನುಸಿ ಐತೆ ಅಂತೇಳಿ ಅಲ್ಲಿ ಗ್ರೇಡರ್ ಕೋಚೇಷ್ಟಿ ಮಾಡಿದ್ರೆ ಕಿವಿ ಹಿಂಡ್ರಿ, ಇಲ್ಲ ನಾವು ಮಾಡ್ತೀವಿ ಆ ಕೆಲಸ. ಎರಡನೇದ್ದು. ಮೂರನೇದ್ದು, ಇಲ್ಲಿ ತಕ್ಷಣವಾಗಿ ಮುಂಗಾರು ಹಿಂಗಾರು ನೋಂದಣಿ ಮಾಡ್ಕೊಳ್ಬೇಕು ಮತ್ತು ಖರೀದಿ ಕೇಂದ್ರಗಳನ್ನು, ಖರೀದಿ ತೂಕ ಖರೀದಿ ಕೇಂದ್ರ ಒಂದೇ ಇರಲಿ, ತೂಕದ ಕೇಂದ್ರಗಳನ್ನು ವಿಸ್ತರಿಸ್ಬೇಕು. ಹಮಾಲ್ರು, ದಲ್ಲಾಳ್ರು, ಲಾರಿ ಅದು ಇದು ಅಂತಂದ್ರೆ ಬಹಳ ಕಷ್ಟ ಆಗತ್ತೆ. ಯಾಕಂತಂದ್ರೆ ಉಗಾದಿ ಬಂತು, ಒಳ್ಳೆ ಬಟ್ಟೆ ಹಾಕಿಲ್ಲ ದೇಸಾಯಿ ಸಾಬ್ರೆ, ನಾವು ರೊಕ್ಕಿದ್ದಿಲ್ಲ, ಆ ಕಷ್ಟದಾಗಿದ್ವಿ. ಅದಕ್ಕೆ ದಯಮಾಡಿ ಎಲ್ಲಾ ಹಬ್ಬಗಳು ಬಂದು ಹೋದ್ವು, ರೊಕ್ಕಿಲ್ಲ ನಮ್ಮ ಹತ್ರ ಮಾಡಕ್ಕೆ, ಹಬ್ಬ ಮಾಡಕ್ಕೆ. ಸುಖವಾಗಿ ನೆಮ್ಮದಿಯಿಂದ ಎಲ್ಲ ತಕ್ಷಣವಾಗಿ ಈ ಕೆಲಸ ಪ್ರಾರಂಭ ಮಾಡ್ಬೇಕು. ಕೆಲವು ಬೇಡಿಕೆಗಳನ್ನು ಇಟ್ಟಿದೀವಿ ನಿಮಗೆ.
ಸರ್, ಇನ್ನೊಂದು ಸಮಸ್ಯೆ ಐತೆ ಸರ್. ಈಗ ನಿಮ್ಮ ಆರ್ಡ್ರೆ ಐತೆ ಸರ್. ಇದುವರೆಗೂ ಹಮಾಲ್ರು ಶನಿವಾರ ಆಯ್ತವಾರ ಹಮಾಲಿ ಕೆಲಸ ಮಾಡ್ತಾರೆ.
ಅಕಾಲಿಕ ಮಳೆಯಿಂದ ಭತ್ತದ ಬೆಳೆ ನಷ್ಟವಾಗಿರುವ ರೈತರಿಗೆ ವೈಜ್ಞಾನಿಕ ಬೆಳೆ ಪರಿಹಾರವನ್ನು ನೀಡಬೇಕು, ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಬೇಕು ಎಂದು ಒತ್ತಾಯಿಸಿದರು. ಮನವಿ ಸ್ವೀಕರಿಸಿ ಸಿಂಧನೂರು ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಮಾತನಾಡಿ, ಸರ್ಕಾರದಿಂದ ರೈತರು ಬೆಳೆದ ಜೋಳವನ್ನು ಖರೀದಿಗೆ ನೋಂದಣಿಗೆ ಕೂಡಲೇ ಚಾಲನೆ ನೀಡಲಾಗುವುದು. ರೈತರು ಹಮಾಲಿ ಸಮಸ್ಯೆ ಇರುವುದಾಗಿ ತಿಳಿಸಿದ್ದು, ಶನಿವಾರ ಹಾಗೂ ರವಿವಾರ ದಿನಗಳಲ್ಲಿಯೂ ಜೋಳವನ್ನು ಖರೀದಿ ಮಾಡಲಾಗುವುದು. ಖಾಲಿ ಚೀಲ ಒಂದು ಲಕ್ಷ ದಾಸ್ತಾನು ಇರುವುದರಿಂದ ಖಾಲಿ ಚೀಲ ಸಮಸ್ಯೆ ಇಲ್ಲ. ರೈತರು ಖರೀದಿ ಕೇಂದ್ರಕ್ಕೆ ಜೋಳವನ್ನು ತರುವಾಗ ನುಸಿ ಇಲ್ಲದಂತೆ ಸ್ವಚ್ಛ ಮಾಡಿಕೊಂಡು ಜೋಳವನ್ನು ತರಬೇಕು. ಹೆಚ್ಚಿನ ಖರೀದಿ ಕೇಂದ್ರಗಳನ್ನು ಕೂಡ ಪ್ರಾರಂಭಿಸುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ರೈತರಿಗೆ ಭರವಸೆ ನೀಡಿದರು. ಮಾನ್ವಿ ತಾಲೂಕು ಆಹಾರ ನಿರೀಕ್ಷಕರಾದ ದೇವಣ್ಣ, ಉಪ ತಹಸೀಲ್ದಾರ್ ವಿರೂಪಣ್ಣ ರೈತರ ಮನವೊಲಿಸಿ ಪ್ರತಿಭಟನೆಯನ್ನು ಹಿಂಪಡೆಯುವಂತೆ ಮನವಿ ಮಾಡಿದರು.
ಹೇಳಿ ಅದನ್ನ ಆರ್ಡರ್ ಸಂಬಂಧ ತರುವ ಸಂಬಂಧ ಲೇಟ್ ಆಯ್ತು. ಒಂದ್ ಗಂಟೆಯಿಂದ ನೋಂದಣಿ ಪ್ರಕ್ರಿಯೆ ಆರಂಭ ಆಗತ್ತೆ. ಯಾರು ಆತಂಕ ಪಡುವ ಹ್ಞೂನಪ್ಪ, ಲಾಗಿನ್ ಕೊಟ್ಟಿವಿ. ಏ, ಮಾತಾಡಿದ್ರೆ
ಯಾರು ಮಾತಾಡ್ಬಾರ್ದು.
ಎಲ್ಲಾ ಪ್ಯಾಕ್ಸ್ಗಳಲ್ಲೂ ನೋಂದಣಿ ಆರಂಭ ಆಗತ್ತೆ, ನಂಬರ್ ಒನ್. ನಂಬರ್ ಟು, ಇವ್ರು ಹೇಳಿದ್ದು ಆ, ಹಮಾಲರ ಸಮಸ್ಯೆ. ಹಮಾಲರಿಗೆ ಗೌರ್ಮೆಂಟ್ ಹಾಲಿಡೇ ಸ್ಮಾಲ್ ಸುದ್ದಿ ಅಂತ ಅವ್ರದ್ದು ಇತ್ತದು, ಅದಕ್ಕೆ ಮಾಡಿದ್ದು. ಬಟ್ ಈಗಾಗಲೇ ಸಮಯ ಬಹಳ ಹೋಗಿರೋದ್ರಿಂದ ಡಿ ಸಿ ಇಂದ ಇನ್ನೊಂದು ಆದೇಶ ಮಾಡಿಸಿ ಶನಿವಾರ ಆಯ್ತಾರು ಎಲ್ಲಾ ಖರೀದಿ ಸಹ ತಗೊಳ್ಳೋಂಗ್ ಮಾಡ್ತೀವಿ. ಎರಡನೇದು. ಮೂರನೇದು, ನಿಮಗೆ ಆಲ್ರೆಡಿ ಖರೀದಿ ಕೇಂದ್ರ ಹದ್ನಾಲ್ಕು ತೆಗ್ದೀವಿ. ಬಟ್ ಇನ್ನೊಂದಿಷ್ಟು ಅಡಿಷನಲ್ ತೆಗಿ ಅಂತ ಹೇಳಕತ್ತಾರ, ಹೆಚ್ಚಿಗೆ ಮಾಡಂತ ಹೇಳಕತ್ತಾರ. ಈ ಬ- ಜೋಳ ಬೆಳೆದಂತ ವಲ್ಕಂದಿನಿ ಮತ್ತು ಅಪ್ ಟು ಹೆಡಗಿನಾಳ್ ಬೆಲ್ಟ್ ತನಕ ಒಂದ್ ಅಥವಾ ಎರಡು ಖರೀದಿ ಕೇಂದ್ರ ಹೆಚ್ಚಿಗೆ ಮಾಡ್ತೀವಿ. ಮೂರನೇದು ಆಯ್ತಾ? ಇಷ್ಟು ಮೂರು ಬೇಡಿಕೆಗಳಾಗ್ತವ. ಖರೀದಿ ನೋಂದಣಿ ಈ ಸದ್ಯ ಸ್ಟಾರ್ಟ್ ಆಗುತ್ತೆ.
ಅಧಿಕಾರಿಗಳು ಭರವಸೆ ನೀಡಿದ್ದರಿಂದ ರೈತರು ತಮ್ಮ ರಸ್ತೆ ತಡೆ ಪ್ರತಿಭಟನೆಯನ್ನು ಹಿಂಪಡೆದರು. ರೈತರು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ರಸ್ತೆ ತಡೆ ನಡೆಸಿದ್ದರಿಂದ ಸಿಂಧನೂರು ಮಾರ್ಗವಾಗಿ ತೆರಳುವ ನೂರಾರು ವಾಹನಗಳಿಗೆ ಹಾಗೂ ಬಸ್ಗಳಲ್ಲಿನ ಪ್ರಯಾಣಿಕರಿಗೆ ಪರದಾಡುವಂತಾಯಿತು. ಬಳಗನೂರು ಹಾಗೂ ಮಾನ್ವಿ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅಗತ್ಯ ಕ್ರಮ ಕೈಗೊಂಡರು. ಅಖಿಲ ಕರ್ನಾಟಕ ಅನ್ನದಾತ ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆ ನಾಗನಗೌಡ, ರೈತ ಸಂಘದ ಮುಖಂಡರಾದ ಬಸವರಾಜ್ ಹಂಚಿನಾಳ್, ದುರ್ಗಪ್ಪ ತಡಕಲ್, ಅಣ್ಣಪ್ಪ ಜಾಲಿಹಾಳ್, ಬಸವರಾಜ್ ಬಾಗಲವಾಡ ಸೇರಿದಂತೆ ಮಾನ್ವಿ ತಾಲೂಕಿನ ಪೋತ್ನಾಳ್, ತಡಕಲ್, ದೋತರಬಂಡಿ, ಮುದ್ದುಗುಂಡಿ, ಜೀನೂರು, ಉಟಕನೂರು, ಉದ್ಬಾಳ್, ದೇವಿಪುರ, ಖರಬದಿನ್ನಿ ಸೇರಿದಂತೆ ವಿವಿಧ ಗ್ರಾಮಗಳ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.